ಏನಮ್ಮ ಮಾಡ್ತಾ ಇದ್ದೀಯಾ? ನೀನು ನನ್ನ ಅಣ್ಣನ ಹೆಂಡತಿ, ನನ್ನ ತಾಯಿಯ ಸಮಾನಳು. ಹೀಗಿರುವಾಗ ನಿನ್ನ ಮೇಲೆ ಕಾಮುಕ ದೃಷ್ಟಿ ಬೀರಿ ನಾನು ಯಾವ ನರಕಕ್ಕೆ ಹೋಗುವಂತೆ ತಾಯಿ, ನಾನು ಯಾವ ನರಕಕ್ಕೆ ಹೋಗುವಂತೀಯ?
ನಾನೆಷ್ಟೇ ಕೇಳ್ಕೊಂಡ್ರು ತುಂಬಾ ಹಠ ಅಲ್ವಾ ನಿನಗೆ? ರಘು, ಈ ರತಿಯನ್ನ ಈ ಜಗತ್ತಿನಲ್ಲಿ ತಿರಸ್ಕರಿಸುವವರು ಯಾರು ಇಲ್ಲ. ನೀ ನನ್ನನ್ನ ತಿರಸ್ಕರಿಸಿ ನನಗೆ ಅವಮಾನ ಮಾಡಿದೀಯಾ. ಇವತ್ತು ಇವತ್ತು ಈ ಜಾಯ ಏನು ಅಂತ ನಾನು ನಿನಗೆ ತೋರಿಸ್ತೀನಿ.
ಏನ್ ಮಾಡ್ತಿದ್ದೀರತ್ತೆ? ಬಿಡಿಯತ್ತೆ. ಏನ್ ಮಾಡ್ತಿದ್ದೀರಾ? ಏನ್ ಮಾಡ್ತಿದ್ದೀರತ್ತೆ? ಬಿಡಿಯತ್ತೆ, ಬಿಡಿಯತ್ತೆ, ಬಿಡಿ ಬಿಡಿ ಬಿಡಿಯತ್ತೆ.
ಏನಂದ್ರೆ ಇವತ್ತು ನೀವು ಬರ್ದೇ ಹೋಗಿದ್ರೆ ನನ್ನ ಶೀಲವನ್ನೇ ಹಾಳು ಮಾಡ್ಬಿಡ್ತಿದ್ದ ನಿಮ್ಮ ತಮ್ಮ.
ರಘು, ನನ್ನ ಮೇಘನ ಸೆಡ್ ತೀರ್ಸ್ಕೊಳ್ಳೋದಕ್ಕೆ ಈ ರೀತಿ ದುರಂಕಾರ ನಡೆಸಿದ್ಯೇನೋ? ಏ, ಹತ್ತಿಗೆ ಮೇಲೆ ಬಲಾತ್ಕಾರ ಮಾಡೋದಕ್ಕೆ ಅವಳೇನು ಏಷಿಯಿಂದ ಬಯಸಿದ್ದೀರಾ ಕತ್ತೆ?
ಅಣ್ಣ, ಇಲ್ಲಣ್ಣ, ಇಲ್ಲಣ್ಣ, ನಾನೇನು ಮಾಡಿಲ್ಲ ಅಣ್ಣ, ನಾನೇನು ಮಾಡಿಲ್ಲ.
ಏ, ಏನು ಮಾಡಿಲ್ಲ ಅಂತ ಒಂದು ಮಾತಾಡಿದ್ರು ನಿನ್ನ ಸುಮ್ಮನೆ ಬಿಡಲ್ಲ ಕಣ ನಾನು.
ಅಣ್ಣ,
ಏ
ಬೇಡಣ್ಣ.
ಏ ದಿಲೀಪ, ಏನಾಯ್ತು? ಏಕ ಈಗ ಅರ್ಚ್ಕೊಳ್ತಾ ಇದೆ? ಏನಾಯ್ತು?
ಇನ್ನು ಏನಾಗ್ಬೇಕಾಗಿದೆಯಪ್ಪ? ಎಲ್ಲಿಯವರೆಗೂ ತಮ್ಮ ಅಂತ ಅನ್ನ ಹಾಕಿದ ಋಣನ ತನ್ನ ಹತ್ತಿಗೆ ಮೇಲೆ ಬಲಾತ್ಕಾರ ಮಾಡಿ ತೀರ್ಸ್ಕೋಗಿದ್ದನು ಈ ಚಿಕ್ಕ ಮಗ.
ಅಯ್ಯೋ ಪಾಪಿ,
ಇಲ್ಲಮ್ಮ, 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 ಇಲ್ಲ
ಏ, ಅದ್ಕೆ ಒಬ್ಬ ತಾಯಿ ಸಮಾನ ಕಣೋ, ಅಂತ ಅದ್ಕೆ ಮೇಲೆ ಬಲಾತ್ಕಾರ ಮಾಡಕ್ ಹೋಗಿದ್ಯಾ?
ಇಲ್ಲಮ್ಮ, ನಾನಂತ ನೀಚನಲ್ಲಮ್ಮ, ನಾನಂತ ನೀಚನಲ್ಲ.
ರಘು, ಸತ್ಯದ ವಿಷಯವನ್ನು ಸ್ಪಷ್ಟವಾಗಿ ಹೇಳಿದರೆ ಸರಿ, ಇಲ್ಲವರೆ ಕತ್ತಿಸಿ ಸಾಯಿಸುವ ಕತ್ತೆ.
ಅಪ್ಪ, ಪ್ರತ್ಯಕ್ಷವಾಗಿ ನಾನೇ ಕಂಡು ಸಾಕ್ಷಿ ಹೇಳ್ತಿದ್ದರು. ಮತ್ತೆ ಮತ್ತೆ ಅವನು ಕೇಳೋ ಅವಶ್ಯಕತೆ ಏನಿದೆಯಪ್ಪ? ಒಟ್ಟಾರೆ ಮರ್ಯಾದೆ ಬೇಕು ಅಂತಿದ್ರೆ ನಾವು ಈ ಮನೇಲಿ ಇರ್ಬಾರ್ದು ಅಂತ ಅರ್ಥವಾಗಿ ಹೋಗಿದೆ.
ದಿಲೀಪ, ಪ್ರತ್ಯಕ್ಷ ಕಂಡ್ರು ಪ್ರಮಾಣಿಸಿ ನೋಡಬೇಕಾದ್ದು ಈ ಮನೆಯ ಯಜಮಾನನ ಕರ್ತವ್ಯ ಕಣೋ.
ನೀವು ಈ ಮನೆ ಯಜಮಾನರು, ನೀವು ಈ ಮನೆ ಯಜಮಾನರು ಅಂತಿದ್ದಿದ್ರೆ ನನ್ನ ಮರ್ಯಾದೆ ಮಟ್ಟಕ್ಕೆ ಬರ್ತಾ ಇರ್ಲಿಲ್ಲಪ್ಪ. ಅತ್ತಿಗೆ ಮೇಲೆ ಬಲಾತ್ಕಾರ ಮಾಡೋದು ಪ್ರತ್ಯಕ್ಷ ಕಂಡು ನಾನೇ ಸಾಕ್ಷಿ ಹೇಳ್ತಿದ್ದರು. ಈ ನೀಚನಿಗೆ ಶಿಕ್ಷೆ ಕೊಡಲಾರ್ದ ನೀವು ಈ ಮನೆ ಯಜಮಾನರು. ಯಜಮಾನರು ಅಂತ ಹೇಳ್ಕೊಳಕ್ಕೂ ನಾಚಿಕೆ ಆಯ್ತದೆಪ್ಪ, ನಾಚಿಕೆ ಆಯ್ತದೆ.
ದಿಲೀಪ, ಹಾಗಿದ್ದರೆ ಈ ದೃಶ್ಯವನ್ನು ಕಣ್ಣಾರ ಕಂಡಿಯೇನು?
ಅಪ್ಪ, ಅಸಂಖ್ಯ ತಾಂಡವಾಡ್ತೀರಿ ಮನೆಯಲ್ಲಿ, ನನ್ನ ಮಾತಿಗೆ ಎಲ್ಲಿದೆಯಪ್ಪ ಬೆಲೆ?
ಕೇಳಲಾರೆ ಅಪ್ಪ, ಕೇಳಲಾರೆ. ರಘು, ಹತ್ತಿಗೆ ಎತ್ತಮ್ಮನ ಸಮಾನ ಅಂತ ಗೊತ್ತಿಲ್ವೇನೋ ದ್ರೋಹಿ. ಹತ್ತಿಗೆ ಮೇಲೆ ಕಾಮದೃಷ್ಟಿ ಬೀರಿದ ದ್ರೋಹಿಗೆ ನನ್ನಲ್ಲಿ ಶ್ರಮೆಯೇ ಇಲ್ಲ. ಏನ ಮಖ ನೋಡ್ತಾ ಇದೆಯಾ? ಏನ ಮಖ ನೋಡ್ತಾ? ಹೋಗ ಮನೆ ಬಿಟ್ಟು ಹೊರಟು.
ಅಪ್ಪ, ಈ ರೀತಿ ದುಡ್ಬೇಡಪ್ಪ. ಸಾರ ಸಾರ ವಿಚಾರ ಮಾಡಪ್ಪ, ಸಾರ ಸಾರ ವಿಚಾರ ಮಾಡು. ನಾನು ಅಪ್ಪ, ಸತ್ಯ ಸಂಗತಿ ಯಥಾರ್ಥ ಕಲ್ಪನೆ ಆದಾಗ ನಾನು ನಿರಪರಾಧಿ ಅಂತ ನಿಮ್ಗೆ ಗೊತ್ತಾಗುತ್ತಪ್ಪ. ಒಮ್ಮೆ ಒಂದು ಸಲ ಆದ್ರೂ ಸಾರ ಸಾರ ವಿಚಾರ ಮಾಡಪ್ಪ, ಸಾರ ಸಾರ ವಿಚಾರ ಮಾಡು.
ರಘು, ವಿಚಾರ ಮಾಡ ಪ್ರಶ್ನೆಯೇ ಮುಗಿದು ಹೋಗಿದೆ. ಹತ್ತಿಗೆ ಮೇಲೆ ಕಾಮದೃಷ್ಟಿ ಬೀರಿದ ದ್ರೋಹಿಗೆ ನನ್ನಲ್ಲಿ ಶ್ರಮೆ ಇಲ್ಲ, ನನ್ನ ಮನೆಯಲ್ಲಿ ಜಾಗ ಇಲ್ಲ. ಏನ ಮುಖ ನೋಡ್ತಾ ಇದೀಯ? ಹೋಗ ಮನೆ ಬಿಟ್ಟಿ.
ಅಪ್ಪ, ಅಪ್ಪ, ನಾನೊಂದ್ ವೇಳೆ ತಪ್ಪು ಮಾಡಿದ್ದೆ ನಿಜ ಆಗಿದ್ರೆ ನೀವು ಯಾವ ಶಿಕ್ಷೆ ಕೊಟ್ಟರು ಅನುಭವಿಸ್ತಿದ್ದೆ. ಒಂದು ವೇಳೆ ನನ್ನ ಕೂತ್ಕೆನ ಕಾತರಿಸ್ತೇನೆ ಅಂದ್ರು ಸಂತೋಷದಿಂದ ಒಪ್ತಿದ್ದೆ ಅಪ್ಪ. ಅಪ್ಪ, ಆದ್ರೆ ಯಾವ ಆಧಾರವಿಲ್ಲದೆ ನನ್ನ ಮೇಲೆ ಸುಮ್ನೆ ಅಪವಾದ ಹೊರಿಸ್ಬೇಡಿ ಅಪ್ಪ. ಇನ್ನೊಂದ್ಸಾರಿ ಯೋಚನೆ ಮಾಡಪ್ಪ, ಇನ್ನೊಂದ್ಸಾರಿ ಯೋಚನೆ ಮಾಡಿ.
ರಘು, ಹೇಳಿದ ಉತ್ತರವನ್ನು ಮತ್ತೆ ಮತ್ತೆ ಹೇಳುವುದಕ್ಕೆ ನನಗೆ ಇಷ್ಟವಿಲ್ಲ. ನೀನು ನನ್ನ ಮಗನೇ ಆಗಿದ್ದರೆ ನನ್ನ ಮಾತನ್ನು ಉಲ್ಲಂಘಿಸದೆ ಹೊರಟು ಹೋಗು.
ಅಪ್ಪ ಹೋಗ್ತೀನಪ್ಪ, ಹೋಗ್ತೀನಿ. ನಿನ್ನ ಮಾತಿಗೆ ನಾನು ಯಾವತ್ತೂ ಎದುರಾಡೋದಿಲ್ಲಪ್ಪ, ಎದುರಾಡೋದಿಲ್ಲ. ಆದ್ರೆ ಅತ್ತಿಗೆ, ನಿನ್ನ ದುರಾಸೆಗೆ ಬೆಂಬಲ ನೀಡಿದ್ದಕ್ಕೋಸ್ಕರ ನನಗೆ ಈ ರೀತಿ ಶಿಕ್ಷೆ ಕೊಡ್ಸಿದ್ಯಮ್ಮ. ಆ ದೇವ್ರು ನಿನ್ನ ಸುಖವಾಗಿಟ್ಟಿರ್ಲಮ್ಮ, ಸುಖವಾಗಿಟ್ಟಿರ್ಲಿ. ಅಣ್ಣ, ಅಣ್ಣ, ತಮ್ಮನ ಗುಣ ಎಂಥದ್ದು ಅಂತ ತಿಳ್ಕೊಳ್ದೆ ಹೆಂಡತಿ ಮಾತೆ ನಿಜ ಅನ್ಕೊಂಡ್ಬಿಟ್ಟಲ್ಲ ಅಣ್ಣ, ಹೆಂಡತಿ ಮಾತೆ ಅಂತ. ಅಣ್ಣ, ನೀವಿಬ್ರು ಸೇರಿ ರಘುವೀರ ನೀ ಮನೇಲಿ ಇಷ್ಟ ಇಲ್ಲ, ಎಲ್ಲಿ ಆದ್ರೂ ಹೊರಟೋಗು ಅಂತ ಹೇಳಿದ್ರೆ ಸಂತೋಷದಿಂದ ಹೊರಟೋಗ್ತಿದ್ದೆ ಅಣ್ಣ. ಆದ್ರೆ ಈ ರೀತಿ ದುರುಪಾದ ವರ್ಷದಂದ್ಕೊಡಿ ನನಗೆ ಬೇಸರ ಆಗಿ ಹೋಗಿದೆ ಅಣ್ಣ, ನನಗೆ ಬೇಸರ ಆಗಿ ಹೋಗಿದೆ. ಅಪ್ಪ, ಇನ್ನೊಂದ್ಸರಿ ವಿಚಾರ ಮಾಡಪ್ಪ. ಅದಕ್ಕೆ ನಾನೀಗ ನಿಮ್ಮಿಷ್ಟದಂತೆ ಮನೆ ಬಿಟ್ಟು ಹೋಗ್ತಾ ಇದ್ದೀನಿ ನೋಡಿ. ಈಗಲಾದ್ರೂ ಹೇಳ್ಬಿಡಿ ಅದಕ್ಕೆ, ರಘುವೀರ ನಿರಪರಾಧಿ ಅಂತ ಕೇಳಿ ಸಂತೋಷದಿಂದ ಹೊರಟೋಗ್ತೀನಿ ಅದಕ್ಕೆ, ಸಂತೋಷದಿಂದ ಹೊರಟೋಗ್ತೀನಿ.
ಪಾಪಿ, ನಿನ್ನನ್ನು ನಾನು ನಿರಪರಾಧಿ ಅಂತ ಹೇಳೋದಿರ್ಲಿ, ನಿನ್ನ ಮುಖ ನೋಡಕ್ಕೂ ನನಗೆ ನಾಚಿಕೆ ಆಗತ್ತೆ. ಮೊದ್ಲು ತೊಲಗಾಚೆ.
ಹೌದಮ್ಮ, ಹೌದಮ್ಮ, ಹೌದು. ನೀನು ಸುಶೀಲೆ, ಪತಿರ್ವತೆ. ನನ್ನ ಮುಖ ನೋಡೋದು ನಾಚಿಕೆ ಆಗೋದು ಸ್ವಾಭಾವಿಕನೇ. ಆದ್ರೆ ಅದಕ್ಕೆ ಒಂದ್ ಮಾತ್ರ ಜ್ಞಾಪಕದಲ್ಲಿ ಇಟ್ಕೊಳ್ಳಿ, ಒಂದಲ್ಲ ಒಂದ್ ದಿವಸ ಸತ್ಯ ಸಂಗತಿ ಏನೊಂದು ಗೊತ್ತಾಗುತ್ತೆ. ಆಗ ಉತ್ತರದಲ್ಲಿ ನಾವು ಕೂಡ ನಿನ್ನ ಕ್ಷಮಿಸೋದಿಲ್ಲ, ಇದು ಜ್ಞಾಪಕದಿರಲಿ.
ರೀ, ಯಾವಾಗ್ಲೂ ಈ ಮನೆ ಇದೇ ಪರಿಸ್ಥಿತಿ, ದಿನ ಡ್ರಾಮಾ ನಡೀತಾನೆ ಇರತ್ತೆ. ಬನ್ನಿ, ಒಳ್ಳೆ ಕಾಫಿ ಕೊಡ್ತೀನಿ, ಇಬ್ರು ಕುಡ್ಕೊಂಡ್ ಕುಡಿಯೋಣ.
ಅಬ್ಬಾ, ನಾನು ಹೋಗಿ ಬರ್ತೀನಿ. ಆಶೀರ್ವಾದ ಮಾಡಪ್ಪ, ಆಶೀರ್ವಾದ ಮಾಡಿ.
ಹೋಗಪ್ಪ ಹೋಗು, ಎಲ್ಲಾರು ಹೋಗಿ ಸುಖದಿಂದ ಬಾಳಪ್ಪ, ಸುಖದಿಂದ ಬಾಳು.
ಅಮ್ಮ, ನಾನು ಹೋಗಿ ಬರ್ತೀನಿ, ಆಶೀರ್ವಾದ ಮಾಡಮ್ಮ. ತಂಗಿ ಶಕಿಲಾ,
ಅಣ್ಣಯ್ಯ
ಅಳ್ಬೇಡಮ್ಮ, ಅಳ್ಬೇಡಮ್ಮ, ಅಳ್ಬೇಡ
ನೀ ಹೃದಯವಂತ,
ಅಮ್ಮ.
ಅಣ್ಣಯ್ಯ ನೀ ಹೃದಯವಂತ.
ಶಕಿಲಾ,
ಅಣ್ಣ, ಅಣ್ಣ ನೋಡು, ನೀನೇನು ನಿನ್ ಮನಸ್ಸು ಎಂಥದ್ದು ಅಂತ ನನಗೆ ಗೊತ್ತಣ್ಣ.
ಹೇಳಮ್ಮ. ಅಯ್ಯೋ,
ನೀನ್ ಯಾವ ತಪ್ಪು ಮಾಡಿರಲ್ಲ, ನೀನ್ ನಿರಪರಾಧಿ ಅಣ್ಣ, ನೀನು ನಿರಪರಾಧಿ.
ಹೌದಮ್ಮ, ಹೌದಮ್ಮ, ಸಾಕಮ್ಮ ಶಕಿಲ, ನನ್ನ ತಂಗಿಯಾಗಿ ಹುಟ್ಟಿದ್ದಕ್ಕೆ ಸಾರ್ಥಕವಾಗೋಯ್ತಮ್ಮ. ನೀನಾದ್ರೂ ಒಪ್ಕೊಂಡೆಲ್ಲಮ್ಮ ನಾನು ನಿರಪರಾಧಿ ಅಂತ. ಅಷ್ಟೇ ಸಾಕಮ್ಮ, ಅಷ್ಟೇ ಸಾಕು. ನೋಡಮ್ಮ, ನಿನಗೆ ನನ್ನ ಅನಂತ ಧನ್ಯವಾದಗಳಮ್ಮ.
ಅಣ್ಣ, ಅಣ್ಣ, ನಮ್ಮನ್ ಬಿಟ್ಟು ಹೋಗ್ಬೇಡ ಅಣ್ಣ.
ನಾನು ಹೋಗಿ ಬರ್ತೀನಮ್ಮ. ಇಲ್ಲಮ್ಮ, ನಾನು ಹೋಗ್ತೀನಮ್ಮ.
ಅಣ್ಣ.
ತಂಗಿ ಸಗಿಲ, ನನ್ನ ಬೆನ್ನ ಹಿಂದೆ ಹುಟ್ಟಿ ಬಂದು ನಿನ್ ತಂಗಿ, ನನ್ನ ತಂಗಿನ ಮದುವೆ ಮಾಡೋದು ನನ್ನ ಕರ್ತವ್ಯ ಆಗಿದ್ರು ಅದೇ ಜನ್ಮದಲ್ಲಿ ಸಾಧ್ಯವಾಗ್ತಾ ಇಲ್ಲಮ್ಮ, ಸಾಧ್ಯವಾಗ್ತಾ ಇಲ್ಲಮ್ಮ. ಏನ್ ಮಾಡ್ಲಮ್ಮ, ಏನ್ ಮಾಡ್ಲಿ ನೋಡಮ್ಮ, ಈ ಜನ್ಮದಲ್ಲಂತೂ ಸಾಧ್ಯ ಆಗಿಲ್ಲ. ಮುಂದಿನ ಜನ್ಮ ಅನ್ನೋದ್ರೆ ಹಾಗೆ ನಿನ್ನ ಅಣ್ಣನಾಗ್ಬಿಟ್ಟು ಬಂದು ನಿನ್ನ ಮದುವೆ ಮಾಡ್ತೀನಮ್ಮ. ದಯವಿಟ್ಟು ನನ್ನ ಕ್ಷಮಿಸ್ಬಿಡಮ್ಮ. ಅಮ್ಮ,
ಕುನಿಸೋನು ಅಲ್ಲಿ ಕುಂತವನೆ ಮ್ಯಾಗೆ, ಕುನಿಯೋರು ನಾವು ನಿಂತ್ಕೊಂಡ್ರೆ ಹೆಂಗೆ? ನೆನೆದಂಗೆ ಎಲ್ಲ ನಡೆದೋದ್ರೆ ಮುಂದೆ, ಬರೆದೋಂಗೆ ಅಲ್ಲಿ ಬೆಲೆಗೆಲ್ಲ ತಂದೆ. ವಿಧಿಯೇ ವಿಧಿಯೇ
ಅಮ್ಮ,
ವಿಧಿಯಾಟ ಕಂಡೋರ್ಯಾರು ಮಾನವ, ಓ ವಿಧಿಯಾಟ ಕಂಡೋರ್ಯಾರು ಮಾನವ.
ನಾನು ಹೋಗ್ ಬರ್ತೀನಮ್ಮ. ತಂಗಿ ಶಕಿಲ, ನಾನು ಹೋಗ್ ಬರ್ತೀನಮ್ಮ. ತಂಗಿ ಬರ್ತೀನಮ್ಮ. ತಮ್ಮ,
ಆ
ಅಮ್ಮ.
ಆ.